ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಂ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ನಮಸ್ತೆ ಸ್ನೇಹಿತರೆ, ಇವತ್ತಿನ ದಿವಸ ನಾನು ನಿಮಗೆ ಸಂವತ್ಸರದ ಫಲ ಅಂದರೆ ಮುಂದೆ ಬರುವಂತಹ ಕ್ರೋಧಿ ಸಂವತ್ಸರದ ಫಲದ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಈ ಸಂವತ್ಸರಗಳಲ್ಲಿ ಒಟ್ಟು 60 ಸಂವತ್ಸರಗಳಿವೆ. ಈ 60 ಸಂವತ್ಸರಗಳಲ್ಲಿ 38ನೇ ಸಂವತ್ಸರವು ಕ್ರೋಧಿ ಸಂವತ್ಸರವು ಆಗಿದೆ. ಅಂದರೆ ಮುಂದೆ ಬರುವಂತಹ ಸಂವತ್ಸರವು ಕ್ರೋಧಿ ಸಂವತ್ಸರವಾಗಿದೆ. ನಮ್ಮ ಚಾಂದ್ರಮಾನದ ಸಂಪ್ರದಾಯಕ್ಕೆ ಅನುಗುಣವಾಗಿ ಚೈತ್ರ ಮಾಸದ ಶುಕ್ಲ ಪಕ್ಷದ ಪಾಡ್ಯದಿಂದ ನೂತನ ಸಂವತ್ಸರ ಅಂದರೆ ನೂತನ ವರ್ಷವು ಪ್ರಾರಂಭವಾಗುತ್ತದೆ. ಸಂವತ್ಸರವು ಯಾವ ದಿನ ಬರುವುದೋ ಆ ದಿನದ ಅಧಿಪತಿಯು ಸಂವತ್ಸರದ ಅಧಿಪತಿಯು ಅಂದರೆ ರಾಜನು ಆಗಿರುತ್ತಾನೆ. ಉದಾಹರಣೆಗೆ ಯುಗಾದಿಯು ಸೋಮವಾರ ಬಂದರೆ ಆ ವರ್ಷದ ಅಂದರೆ ಆ ಸಂವತ್ಸರದ ರಾಜನು ಅಧಿಪತಿಯು ಚಂದ್ರನು ಆಗಿರುವನು. ಅದೇ ರೀತಿ ಈ ಕ್ರೋಧಿ ಸಂವತ್ಸರವು ಮಂಗಳವಾರ ಬರುತ್ತಿದೆ. ಆದ್ದರಿಂದ ಈ ಕ್ರೋಧಿ ಸಂವತ್ಸರದ ರಾಜನು ಅವನು ಮಂಗಳ ಅಂದರೆ ಕುಜನು ಆಗಿರುವನು. ಶ್ರೀ ಕೃಷ್ಣಾರ್ಪಣಮಸ್ತು.